ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವೀಡಿಯೋದಲ್ಲಿ ನಾನು ಏನು ಟಾಪಿಕ್ ತೊಗೊಂಡ್ಬಂದಿದ್ದೀನಿ ಅಂದರೆ, ಯಾಕೆ ಈ ಟಾಪಿಕ್ ತೊಗೊಂಡೆ ನಾನು ಅಂದರೆ, ತುಂಬ ವೀಡಿಯೋಗಳಲ್ಲಿ ಎಸ್ ಎಲ್ ಸಿ ಫೇಲ್ ಆಯಿತು, ಆ ಹುಡುಗಿನೇ ಸೂಸೈಡ್ ಮಾಡ್ಕೊತು, ಆ ಆ ಥರ ವೀಡಿಯೋಗಳನ್ನು ನೋಡ್ತಾಯಿದ್ದೆ. ನನಗೆ ಸ್ವಲ್ಪ ಬೇಜಾರಾಯಿತು. ಅದಕ್ಕೆ ನಿಮಗೆ ಈ ಥರ ಒಂದು ಮೋಟಿವೇಶನ್ ಆಗಿ ಒಂದು ವೀಡಿಯೋ ಮಾಡೋಣ, ನಿಮಗೂ ಹೆಲ್ಪ್ ಆಗುತ್ತೆ ಅಂತಂದೇಳಿ ಇವತ್ತಿನ ವೀಡಿಯೋ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಹೇಳುವಂಥ ಮಾತುಗಳು ನಿಮಗೆ ತುಂಬ ಒಳ್ಳೆ ಒಳ್ಳೆಯದಾಗ್ಬೋದು, ನೀವು ತಿಳ್ಕೊತೀರ. ಈ ನೀವು ಆಲೋಚನೆ ಮಾಡೋ ರೀತಿಯನ್ನು ಬಿಟ್ಬಿಡಿ. ಮನೇಲಿ ಏನಂತಾರೋ, ಅವ್ರು ಏನಂತಾರೋ, ನಾನು ಫೇಲ್ ಆಗಿಬಿಟ್ಟೆ ಮನಸ್ಥಿತಿ, ನೀವು ಆಲೋಚನೆ ಮಾಡೋ ರೀತಿಯನ್ನು ಬಿಟ್ಟು ಮುಂದಿನ ದಾರಿ ನೀವು ಕಂಡುಕೊಂಡ್ರೆ ನಿಜವಾಗ್ಲೂ ನಿಮ್ಮ ಜೀವನ ಚೆನ್ನಾಗಿರುತ್ತೆ. ಇಲ್ಲಿಗೆ ಮುಗ್ದಿಲ್ಲ, ನೀವು ಫೇಲ್ ಆಗಿಬಿಟ್ರೆ ಅಲ್ಲಿಗೆ ಮುಗ್ದಿಲ್ಲ. ನೀವು ಕಟ್ಟಿರಿ, ಮತ್ತೆ ರಿಪೀಟ್ ಕಟ್ಟಿರಿ, ಪ್ರಯತ್ನಕ್ಕೆ ಫಲ ಇರುತ್ತೆ. ಪ್ರಯತ್ನ ಮಾಡ್ತಲೇ ಇರಿ, ಚೆನ್ನಾಗಿ ಓದಿ, ಎಕ್ಸಾಮ್ ಬರೀರಿ, ಖಂಡಿತ ನಿಮ್ಮ ರಿಸಲ್ಟ್ ಗೊತ್ತೇ ಆಗುತ್ತೆ. ಪಾಸಾದವರೇ ಪಾಸಾದವರು ಪಾಸಾಗಿರ್ತೀರ, ಅವ್ರಿಗೆ ಒಳ್ಳೆಯದಾಗಿದೆ. ಅವರು ಅವ್ರು ನೋಡಿ ಬೆಂಬಲಿಸೋದಾಗಿರ್ಬೋದು, ನೋಡಿ ಅವ್ರು ಪಾಸಾದರು ನೀವು ಫೇಲ್ ಆದ್ರಿ ಅನ್ನೋದು ತಂದೆ ತಾಯಿಗಳು ಆ ರೀತಿ ಮಾತುಗಳನ್ನು ಆಡಬೇಡಿ. ಅವರಿಗೆ ಅವರ ಮನಸ್ಸಿಗೆ ನೀವು ಧೈರ್ಯ ಕೊಡುವಂಥ ನೀವು ಪ್ರಯತ್ನವನ್ನು ಮಾಡಿ. ಅಂದರೆ ಮಕ್ಕಳಿಗೆ ಏನಾಗುತ್ತೆ ಅಂದರೆ, ಅವರು ಮುಂಚೆ ನೋವಲ್ಲಿರ್ತಾರೆ, ಆ ನೋವಲ್ಲಿ ನೀವು ಆ ರೀತಿ ಮಾತನಾಡೋದನ್ನು ಬಿಟ್ಟು ಅವರಿಗೆ ಬರೀ ಏನಾಗಲ್ಲ, ನೀ ನಾನು ಇರ್ತೀನಿ ನಿನ್ನ ಹಿಂದೆ, ನೀನು ಬರೀ ಇನ್ನೊಮ್ಮೆ ಕಟ್ಟಿ ಬರೀ, ಪ್ರಯತ್ನ ಇದೆ ನಿನ್ನಲ್ಲಿ, ನೀನು ಓದ್ತೀಯ ಅನ್ನೋದೊಂದು ಧೈರ್ಯವಾದ ಮಾತನ್ನು ಹೇಳಿದರೆ ಸಾಕು, ಅವರಿಗೆ ತುಂಬಾ ಮೋಟಿವೇಶನ್ ಆಗುತ್ತೆ. ನೀವು ಹೇಳುವಂಥ ಮಾತುಗಳು ನಿಮಗೆ ಭಯ ಬಿದ್ದು ಅವರು ಆ ರೀತಿ ಮಾಡ್ಕೊಡುವಂಥ ಸಾಧ್ಯತೆ ತುಂಬಾ ಇದೆ. ನಾನು ಫೇಲ್ ಆಗಿಬಿಟ್ಟೆ ಅಂತಂದೇಳಿ ಆ ಡಿಪ್ರೆಷನ್ಗೆ ಹೋಗಿ ಆ ರೀತಿ ಮಾಡ್ಕೊತಾರೆ. ದಯವಿಟ್ಟು ಯಾರು ಎಸ್ ಎಲ್ ಸಿ ಮತ್ತು ಪಿ ಯು ಸಿ ರಿಸಲ್ಟ್ ಬಂತು, ನೀವೇನು ಈ ರೀತಿ ಆಲೋಚನೆ ಮಾಡ್ತಾಯಿದ್ದೀರ, ದಯವಿಟ್ಟು ಆ ರೀತಿ ಆಲೋಚನೆ ಮಾಡಿ ಮರು ಪ್ರಯತ್ನವನ್ನು ಮಾಡಿ. ಮರು ಪ್ರಯತ್ನ ಯಾವತ್ತೂ ನಿಮ್ಮ ಪ್ರಯತ್ನ ಫಲ ಕೊಡುತ್ತೆ, ಯಾವತ್ತೂ ಫೇಲ್ ಆಗಲ್ಲ. ಮುಂದಿನ ಜೀವನ ತುಂಬ ಚೆನ್ನಾಗಿದೆ. ಆ ಜೀವನವನ್ನು ನೀವು ಕಳೆಯುವಂಥ ಪ್ರಯತ್ನ ಮಾಡಿ, ಅಳಿಸುವಂಥ ಪ್ರಯತ್ನ ಮಾಡಬೇಡಿ. ನಿಮ್ಮ ಜೀವನ ನೀವೇ ರೂಪಿಸ್ಕೋಬೇಕು, ಒಳ್ಳೆಯದಾಗುತ್ತೆ, ಮುಂದೆ ಎಲ್ಲ ಒಳ್ಳೆಯದಾಗುತ್ತೆ. ಇರುವಂಥ ಜೀವನವನ್ನು ನೀವು ಕಂಡುಕೊಳ್ಳಿ, ಮರು ಪ್ರಯತ್ನ ಮಾಡಿ, ಮರು ಪ್ರಯತ್ನ ಮಾಡಿ ಅಂತ ನಾನು ಕೇಳ್ಕೊತೀನಿ. ದಯವಿಟ್ಟು ಯಾರು ಈ ಥರ ಆತ್ಮಹತ್ಯೆಗಳನ್ನು ಮಾಡಿಕೊಳ್ಳಬೇಡಿ. ಯಾರಿಗೂ ಅಧಿಕಾರವಿರೋದಿಲ್ಲ, ನಿನಗೆ ನೀನು ನಿನ್ನ ಜೀವವನ್ನು ನೀನೇ ಕಳೆದುಕೊಳ್ಳೋಕ್ಕೆ ನಿನಗೆ ಅಧಿಕಾರವಿರುವುದಿಲ್ಲ. ಅದು ಒಂದು ಮನಸ್ಥಿತಿನಲ್ಲಿ ಇಟ್ಕೊಂಡು ನೀವು ಮುಂದೆ ಜೀವನವನ್ನು ಸಾಗಿಸಿ, ಮತ್ತೆ ಓದಿ, ಏನೂ ಆಗಲ್ಲ, ಓದಿ ಮಾ ಕಟ್ಟಿ ರಿಪೀಟ್ ನೀವು ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಇರುತ್ತಲ್ಲ, ಅದನ್ನು ಕಟ್ಟಿ ಬರೀರಿ, ಖಂಡಿತ ಪಾಸಾಗ್ತೀರ. ನಿಮ್ಮ ಮುಂದೆ ಒಳ್ಳೆಯ ಜೀವನ ಇದೆ. ಇಲ್ಲ ನೀನು ಏನಾದರೂ ವರ್ಕ್ ಮಾಡ್ತೀಯಾ, ವರ್ಕ್ ಮಾಡು. ಆ ಬೇರೆ ರೀತಿಯಲ್ಲಿ ಈಗ ತುಂಬ ಟ್ರೆಂಡಿಂಗ್ನಲ್ಲಿರುವಂಥ ಕೆಲಸಗಳಿದ್ದಾವೆ, ಅವನ್ನೆಲ್ಲ ನೋಡು. ನಿನಗಾಗ್ತಾ ಇಲ್ವಾ, ನನಗೆ ಹೋಗ್ತಾ ಇಲ್ಲ ಅಂದಾಗ ಬೇರೆ ರೀತಿಯಲ್ಲಿ ನೀನು ಆಲೋಚನೆಯನ್ನು ಮಾಡೋದು ಕಲಿ. ಅದರಲ್ಲಿ ನೀನು ಮುಂದೆ ಬರುವಂಥ ಸಾಧ್ಯತೆ ತುಂಬಾ ಇರುತ್ತೆ. ನಿನ್ನ ಟ್ಯಾಲೆಂಟನ್ನು ನೀನು ಉಪಯೋಗಿಸ್ಕೊ, ನಿನ್ನ ಟ್ಯಾಲೆಂಟ್ ನೀನು ಉಪಯೋಗಿಸ್ಕೊಂಡ್ರೆ ನಿನಗೆ ಮುಂದೆ ಜೀವನ ತುಂಬ ಸುಖಮಯವಾಗಿದೆ.
ಈ ಥರ ಎಲ್ಲ ಆಲೋಚನೆಗಳನ್ನು ಮಾಡೋದು ಬಿಟ್ಟು ನಾನು ಮುಂದೆ ಏನು ಮಾಡಬೇಕು, ಈ ಥರ ಆಯಿತು ಮುಂದೆ ಏನು ಮಾಡಬೇಕು, ನಾನು ಕಟ್ಟಬೇಕು, ಕಟ್ಟಿ ಬರೀಬೇಕು, ಇಲ್ಲ ಮುಂದೆ ನಾನು ಈ ಥರ ನನಗೆ ಆಗಲಿಲ್ಲ ಅಂದಾಗ ನಾನು ಮುಂದೆ ಏನಾದರೂ ಕಲಿಬೇಕಲ್ಲ, ಅದನ್ನು ಕಲಿತು ಅದರಿಂದನೇ ನಾನು ಮುಂದೆ ಬರಬೇಕಲ್ಲ ಅನ್ನೋದನ್ನು ಆಲೋಚನೆಯನ್ನು ಇಟ್ಟುಕೊಂಡು ದಯವಿಟ್ಟು ಈ ರೀತಿ ಪ್ರಯತ್ನಗಳನ್ನು ಯಾವತ್ತೂ ಮಾಡಬೇಡಿ. ಕೆಲವರು ಈಗ ಹಳೆ ಕಾಲದ ತಂದೆ ತಾಯಿಗಳಿರ್ತಾರೆ, ಅವರಿಗೆ ಗೊತ್ತಾಗಲ್ಲ. ನೀವು ಸ್ವಲ್ಪ ತಿಳಿಸಿ ಹೇಳಿ, ಇಲ್ಲ ನನಗಾಗಲ್ಲ, ಬೇರೆ ರೀತಿಯಲ್ಲಿ ನಾನು ಪ್ರಯತ್ನ ಮಾಡ್ತೀನಿ ಅಂತಂದೇಳಿ ನೀವು ತಿಳಿಸಿ ಹೇಳಿಕೊಂಡು ಮುಂದೆ ದ ಬೇರೆ ರೀತಿಯ ದಾರಿಯನ್ನು ಕಂಡುಕೊಳ್ಳಿ. ಯಾವತ್ತೂ ನೀವು ಈ ಥರ ಯಾವತ್ತೂ ಆತ್ಮಹತ್ಯೆ ಪ್ರಯತ್ನವನ್ನು ಮಾಡೋಕ್ಕೆ ಹೋಗಬೇಡಿ. ಎಸ್ ಎಲ್ ಸಿ ಮತ್ತು ಪಿ ಯು ಸಿ ನಿಮಗೆ ಈ ಥರ ಬೇರೆ ರೀತಿಯಲ್ಲಿ ಯೋಚನೆ ಮಾಡೋದು ಕಲೀರಿ. ನಿಮ್ಮ ಒಂದು ಸಲ ಹೋದ ಜೀವ ಮತ್ತೆ ಬರಲಿಕ್ಕೆ ಸಾಧ್ಯವಿಲ್ಲ. ನೀವು ಸಾಧಿಸಲು ತುಂಬ ಇದೆ, ಅದನ್ನು ಮುಂದೆ ಮುಂದೆ ಮನಸ್ಸಿನಲ್ಲಿ ಇಟ್ಟುಕೊಂಡು ನೀವು ಮುಂದೆ ಜೀವನನ ಸಾಗಿಸೋದನ್ನು ಕಲೀರಿ. ದಯವಿಟ್ಟು ಯಾರು ಸೂಸೈಡ್ ಅಟೆಂಪ್ಟ್ ಮಾಡೋಕ್ಕೆ ಹೋಗಬೇಡಿ. ಎಂಥ ಕಷ್ಟ ಬರಲಿ, ಎಂಥ ಇದು ಬರಲಿ, ಧೈರ್ಯ ತಗೊಂಡು ಮುಂದೆ ಸಾಗೋದನ್ನು ಕಲೀರಿ. ಯಾವತ್ತೂ ಈ ಥರ ಏನೋ ಕಷ್ಟ ಬಂತು ಅನ್ನೋದ್ರ ಬಗ್ಗೆ ಯಾವತ್ತೂ ಕಿವಿ ಕೊಡಬೇಡಿ. ನಿಮ್ಮ ಮನಸ್ಸಿನ ಮಾತನ್ನು ಕೇಳಿ. ಮನಸ್ಸಿನ ಮಾತು ಅಂದರೆ ಹೆಂಗಿರುತ್ತೆ ಅಂದರೆ, ಒಂದು ಕೆಟ್ಟದ್ದನ್ನು ಹೇಳ್ತಿರುತ್ತೆ, ಒಂದು ಒಳ್ಳೆಯದನ್ನು ಹೇಳ್ತಿರುತ್ತೆ. ಅದನ್ನು ನೀವು ಒಳ್ಳೆಯ ದಾರಿಯನ್ನು ಕಂಡುಕೊಳ್ಬೇಕು, ಯಾವತ್ತೂ ಕೆಟ್ಟ ದಾರಿಯನ್ನು ಕಂಡುಕೊಳ್ಳಬಾರದು. ದಯವಿಟ್ಟು ಇದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ನೀವು ಜೀವನವನ್ನು ಸಾಗಿ, ಖಂಡಿತ ಖಂಡಿತ ನಿಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ಸೂಸೈಡ್ ಅಟೆಂಪ್ಟ್ ಯಾವತ್ತೂ ಎಂದಿಗೂ ಮಾಡೋಕ್ಕೋಗಬೇಡಿ. ನಿಮ್ಮ ಜೀವ ನಿಮ್ಮ ಕೈಯಲ್ಲಿದೆ, ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ, ನೀವು ರೂಪಿಸಿಕೊಳ್ಳಿ. ಯಾರ ಮಾತಿಗೆ ಕಿವಿ ಕೊಡಬೇಡಿ. ಯಾರೇ ಏನೇ ಅನ್ನಲಿ, ನಿನ್ನ ದಾರಿಯನ್ನು ನೀನು ಕಂಡುಕೋ. ನಿನ್ನ ದಾರಿ ಏನಿದೆ, ನಾನು ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ನೀನು ಗಮನದಲ್ಲಿ ಹರಿಸಿಕೊಂಡು ಮುಂದೆ ನಡಿ, ಆಯಿತಾ? ಇಷ್ಟು ಇವತ್ತಿನ ನನ್ನ ವಿಡಿಯೋ ಆಗಿತ್ತು. ನಿಮಗೆ ಏನಾದರೂ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ ಪ್ಲೀಸ್. ಪೂರ್ತಿ ಕೊನೆ ತನಕ ವಿಡಿಯೋ ನೋಡಿದವರಿಗೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ನಿಮಗೆ ಯಾವ ಥರ ವಿಡಿಯೋ ಬೇಕು ಅಂತಂದೇಳಿ ಕಾಮೆಂಟ್ ಮಾಡಿ ತಿಳಿಸಿ, ನಾನು ಅದ್ರ ಬಗ್ಗೆನೇ ನಿಮಗೆ ವಿಡಿಯೋ ಮಾಡಲು ಪ್ರಯತ್ನಿಸುತ್ತೇನೆ. Okay, take care, bye bye.